ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ರಾಜ್ಯದಲ್ಲಿ ವಿಪರೀತ ಸದ್ದು ಮಾಡ್ತಿರುವಂತಹ ವಿಚಾರ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಳ್ಳಾರಿ ಘರ್ಷಣೆಯ ವಿಚಾರ. ನಾವಿಲ್ಲಿ ಮಾತನಾಡಬೇಕಾಗಿರೋದು ಅಥವಾ ಚಿಂತಿಸಬೇಕಾಗಿರೋದು Janardhan reddy ಅಥವಾ ನಾರಾ ಭರತ್ ರೆಡ್ಡಿಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಆದ್ರೆ ಅವರ ಜಿದ್ದಿಗೆ ಬಲಿಯಾದಂತ ಕಾರ್ಯಕರ್ತ ರಾಜಶೇಖರ್ಗೆ ಸಂಬಂಧಪಟ್ಟ ಹಾಗೆ. ಹಾಗಾದ್ರೆ ತನಿಖೆ ಎಲ್ಲಿವರೆಗೆ ಬಂದಿದೆ? ರಾಜಶೇಖರ್ಗೆ ತಗುಲಿದ ಬುಲೆಟ್ ಯಾರ ಬಂದೂಕಿನಿಂದ ಬಂದಿದ್ದು? ಪೊಲೀಸರು ಏನ್ ಕ್ರಮ ವಹಿಸಿದ್ದಾರೆ? ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ? ಏನ್ ಚರ್ಚೆ ಆಗ್ತಾ ಇದೆ? ಒಂದಷ್ಟು ಟ್ವಿಸ್ಟ್ ಕೂಡ ಸಿಗ್ತಾ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ. ಅದೇನು ಓವರ್ ಆಲ್ ಆಗಿ ಎಲ್ಲವನ್ನೂ ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅದೇ ಬೇಸರದ ಸಂಗತಿ. ಇಲ್ಲಿ ಜನಾರ್ದನ್ ರೆಡ್ಡಿಗಾಗ್ಲಿ ಅಥವಾ ನಾರಾ ಭರತ್ ರೆಡ್ಡಿಗಾಗ್ಲಿ ಯಾವುದೇ ಲಾಸ್ ಕೂಡ ಇಲ್ಲ. ಜನಾರ್ದನ್ ರೆಡ್ಡಿಯೂ ಕೂಡ ಇಲ್ಲಿ ರಾಜಕೀಯವಾಗಿ ಏನ್ ಲಾಭ ಆಗುತ್ತೆ ಅಂತ ಪ್ರಯತ್ನ ಪಡ್ತಾರೆ, Nara Bharath reddy ಕೂಡ ಅದೇ ಪ್ರಯತ್ನದಲ್ಲಿ ಇರ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Janardhan reddy ಪತ್ನಿ ಕಳೆದ ಬಾರಿ ಬಳ್ಳಾರಿಯಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಅವರ ಪತ್ನಿ ನಾರಾ ಭರತ್ ರೆಡ್ಡಿ ಎದುರುಗಡೆ ಸೋತ್ ಹೋಗ್ಬಿಟ್ರು. ಹೀಗಾಗಿ ಮುಂದಿನ ಚುನಾವಣೆಯಲ್ಲಿ ಕಮ್ಬ್ಯಾಕ್ ಮಾಡ್ಬೇಕಲ್ಲ, ಆ ಪ್ರಯತ್ನವನ್ನ Janardhan reddy ಪಡ್ತಾ ಹೋಗ್ತಾರೆ. ಈ ಇನ್ಸಿಡೆಂಟ್ ಇದೆ, ಇದನ್ನ ರಾಜಕೀಯವಾಗಿ ಬಹಳ ಚೆನ್ನಾಗಿ ಅವ್ರು ಬಳಸ್ಕೊಳ್ತಾರೆ. ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಬಳಸ್ಕೊಳ್ತಾನೆ ಹೋಗ್ತಾರೆ. ಮಾಧ್ಯಮಗಳಲ್ಲಿ ಎಷ್ಟು ದಿನ ಸುದ್ದಿ ಬಿತ್ತರ ಆಗುತ್ತೋ ಅಷ್ಟು ದಿನವೂ ಕೂಡ ಅವರಿಗೆ ಲಾಭವೇ ಹೊರತಾಗಿ ಇನ್ನೇನೂ ಕೂಡ ಇಲ್ಲ. ಇಲ್ಲಿ ಜನಾರ್ದನ್ ರೆಡ್ಡಿಗೆ ಏನೋ ಲಾಸ್ ಆಗಿಬಿಡ್ತು, ಇನ್ನೊಂದು ಏನೂ ಇಲ್ಲ. Nara Bharath reddy ವಿಚಾರಕ್ಕೆ ಬಂದ್ರು ಅಲ್ಲೂ ಕೂಡ ಸೇಮೆ. Nara Bharath reddy ಕಳೆದ ಬಾರಿ ಅದೃಷ್ಟದಲ್ಲೋ ಅಥವಾ ಅವರ ವರ್ಚಸ್ಸಿನಲ್ಲೋ ಗೆದ್ರು, ಗೊತ್ತಿಲ್ಲ ಯಾವ್ದ್ರಲ್ಲಿ ಗೆದ್ರು ಅಂತ ಹೇಳಿ. ಯಾಕಂದ್ರೆ ಆಪೋಸಿಟ್ ಸೋಮಶೇಖರ್ ರೆಡ್ಡಿ, Janardhan reddy ಪತ್ನಿ ಇಬ್ರು ಕೂಡ ಅಲ್ಲಿ ಫೈಟ್ ಮಾಡಿದ್ರು. ಇಬ್ಬರ ಜಗಳ ಮೂರನೇ ಲಾಭ ಎನ್ನುವ ರೀತಿಯಲ್ಲಿ ಆಯ್ತೇನೋ ಗೊತ್ತಿಲ್ಲ. ಒಟ್ಟಾರೆ ಕಳೆದ ಬಾರಿ ಗೆದ್ದು ಮೊದಲ ಬಾರಿ ಶಾಸಕರಾಗಿದ್ದಾರೆ. ಈಗ ಮುಂದಿನ ಚುನಾವಣೆಯಲ್ಲೂ ಕೂಡ ಏನಾದ್ರೂ ಮಾಡಿ ಗೆಲ್ಲಲೇಬೇಕು ಅಂತ ಒಂದಷ್ಟು ಪ್ರಯತ್ನ ನಡೀತಿರುತ್ತೆ. ಹೀಗಾಗಿ ಈ ಇನ್ಸಿಡೆಂಟ್ ಅನ್ನ ನಾವು ಹೇಗೆ ಲಾಭ ಪರಿವರ್ತಿಸ್ಕೊಳ್ಬಹುದು, ಆ ರೀತಿಯಾದಂಥ ಪ್ರಯತ್ನವನ್ನ ಅವರು ಕೂಡ ಪಡ್ತಾ ಇರ್ತಾರೆ. ಆದ್ರೆ ಬಲಿಯಾಗಿದ್ದ ಯಾರು ಹೇಳಿ? ಓರ್ವ ಕಾರ್ಯಕರ್ತ. ಏನ್ ಜಿದ್ದು ಅನ್ನೋದು ಅರ್ಥ ಆಗೋದಿಲ್ಲ. ನಾವಿಲ್ಲಿ ರಾಜ್ಯ ಸರ್ಕಾರವನ್ನೇ ಈ ಸಂದರ್ಭದಲ್ಲಿ ದೂಷಿಸ್ತೀವಿ, ಹೌದು, ಕಾನೂನು ಸುವ್ಯವಸ್ಥೆ ಸರಿಯಾಗಿ ಫಾಲೋ ಮಾಡಲಿಲ್ಲ, ಪೊಲೀಸರು ಆ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಆ ಘಟನೆಯನ್ನು ನಿಭಾಯಿಸಲಿಲ್ಲ, ಅದೆಲ್ಲವೂ ಕೂಡ ಹೌದು. ಆದ್ರೆ ಅದಕ್ಕಿಂತ ಮೊದಲು ಉಗಿಬೇಕಾಗಿರೋದು ಇವರೆಲ್ಲರಿಗೂ ಕೂಡ.
Nara Bharath reddy ಅವರ ತಂದೆ ಸೂರ್ಯನಾರಾಯಣ ರೆಡ್ಡಿ ಶಾಸಕರಾಗಿದ್ದಂಥವರು, ರಾಜಕೀಯ ಕುಟುಂಬ, ಕನಿಷ್ಠ ಜ್ಞಾನ ಇರಬೇಕಾಗತ್ತೆ. ಇಲ್ಲ ನಾವು ಹಠಕ್ಕೆ ಬಿದ್ದು ಬ್ಯಾನರ್ ಅನ್ನ ಕಟ್ತೀವಿ ಅಂತ ಅದರಿಂದ ಸಾಧಿಸೋದಾದ್ರೂ ಏನು? Janardhan reddy ಮನೆಯ ಮುಂದೆ ಬ್ಯಾನರ್ ಅನ್ನ ಯಾಕೆ ಕಟ್ಟಬೇಕು ಹೇಳಿ? ಅವರ ಉದ್ದೇಶ ಜಿದ್ದು ಸಾಧಿಸಬೇಕು, ದ್ವೇಷವನ್ನ ಸಾಧಿಸಬೇಕು ಅಂತ ಹೇಳಿ. ಒಬ್ಬ ರಾಜಕಾರಣಿಗೆ ಜಿದ್ದು ದ್ವೇಷಕ್ಕಿಂತ ಒಂದು ಪ್ರಬುದ್ಧತೆ ಇರಬೇಕಾಗತ್ತೆ, ಅದಿದ್ದಂಗೆ ಕಾಣಿಸ್ತಿಲ್ಲ. ಈತ Janardhan reddy ವಿಚಾರದಲ್ಲಿ ಆಯ್ತಪ್ಪ, ಅಪ್ಪಿ ತಪ್ಪಿ ಬ್ಯಾನರ್ ಅನ್ನ ಕಟ್ಟಿದ್ರು ಅಂತಾನೆ ಇಟ್ಕೊಳ್ಳಿ, ಕಟ್ಟಿದ ಮಾತ್ರಕ್ಕೆ ಏನ್ ಲಾಸ್ ಆಗಿಬಿಡುತ್ತೆ? ಅದನ್ನ ನಿಭಾಯಿಸುವಂತ ತಾಕತ್ತಿಲ್ವಾ? ಓರ್ವ ಪೇದೆಯ ಮಗ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ Janardhan reddy, ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಜೊತೆಗೆ ವಯಸ್ಸು ಕೂಡ 50ನ್ನ ಮೀರಿ ಹೋಗಿದೆ. ಈ ಹಂತದಲ್ಲಿ ಒಂದು ಪ್ರಬುದ್ಧತೆ ಇರಬೇಕಾಗತ್ತೆ. ಆ ಸಂದರ್ಭವನ್ನು ಹೇಗೆ ನಿಭಾಯಿಸಬೇಕು ಅಂತ ಹೇಳಿ. ನಾವಿಲ್ಲಿ SP ಬೈತಿರ್ತೀವಲ್ಲ, SP ಸ್ಪಾಟಿಗೆ ಬರಲಿಲ್ಲ, ಸರಿಯಾಗಿ ನಿಭಾಯಿಸ್ಲಿಲ್ಲ, ಏನು ಪೊಲೀಸರು ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು ಅಂತ ಹೇಳಿ ಅವೆಲ್ಲ. ಆಮೇಲೆ ಇವರೆಲ್ಲರೂ ಕೂಡ ಲಾ ಮೇಕರ್ಗಳ್ರಿ, ಇವರೆಲ್ಲರೂ ಕೂಡ ಸದನಕ್ಕೆ ಹೋಗುವಂಥವ್ರು, ಅಲ್ಲಿ ಕಾನೂನನ್ನ ತಿದ್ದುವಂತ ಅವಕಾಶವನ್ನ ಪಡ್ಕೊಂಡಂಥವ್ರು. ಶ್ರೀರಾಮುಲು, Janardhan reddy, Nara Bharath reddy ಇಂಥವರೇ ಅಲ್ಲಿದ್ದಿದ್ದು ಸ್ಪಾಟ್ ಅಲ್ಲಿ. ಇವ್ರ ಆ ಘಟನೆಯನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸಬೇಕಿತ್ತು. ಆನಂತರ ನಾವು ಪೊಲೀಸರನ್ನ ದೂಷಿಸೋಣ. ಬರೀ ಕಾರ್ಯಕರ್ತರ ನಡುವೆ ಬಡದಾಟ ಆಯ್ತು, ಇವ್ರು ಯಾರು ಇರ್ಲಿಲ್ಲ ಅಂದ್ರೆ ಏನೋ ಅನ್ನೋಣ, ಕಾರ್ಯಕರ್ತರು ಗೊತ್ತಾಗ್ಲಿಲ್ಲ ಅನ್ನೋಣ. ಇವರೆಲ್ಲರೂ ಕೂಡ ಲಾ ಮೇಕರ್ಸ್ಗಳು. ಇವರು ಹೋಗಿಬಿಟ್ಟು ಅಲ್ಲಿ ಈ ರೀತಿಯಾಗಿ ಬಡದಾಟದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಜಿದ್ದು ಘರ್ಷಣೆ ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಇವರು ಕಾರಣೀಕರ್ತರಾಗಿದ್ದಂದ್ರೆ ಏನು ಹೇಳಬೇಕು ಗೊತ್ತಿಲ್ಲ. ರಾಜಕಾರಣಿಗಳಿಗೆ ಒಂದು ಪ್ರಬುದ್ಧತೆ ಇರಬೇಕು. ಜೊತೆಗೆ ನಮ್ಮ ಜನ ಯಾವಾಗ ಅರ್ಥ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಅಣ್ಣ ಜೈ ಅಕ್ಕ ಜೈ ಅಂತ ಇವ್ರು ಹಿಂದೆ ಮುಂದೆ ಹೋಗಿ ಅವರು ಸಾಯೋದು ಬಿಟ್ರೆ ಅವ್ರಿಗೆ ಅಧಿಕಾರ ಸಿಗೋದಾಗ್ಲಿ ಅಥವಾ ಅವ್ರಿಗೆ ಇನ್ನೇನೋ ದೊಡ್ಡ ಇದು ಸಿಗೋದಾಗ್ಲಿ ಅಂಥದ್ದು ಏನೂ ಕೂಡ ಇಲ್ಲ. ಓಕೆ, ಅದೆಲ್ಲವನ್ನು ಕೂಡ ಬದಿಗಿಡೋಣ, ಎಷ್ಟೇ ಮಾತನಾಡೋದ್ರ ಪ್ರಯೋಜನ ಇಲ್ಲ. ಈಗ ಘಟನೆಯ ವಿಚಾರಕ್ಕೆ ಬರೋಣ, ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ ಹೇಳಿ. ಇವತ್ತೊಂದು ಸುದ್ದಿ ನೀವು ಈಗಾಗಲೇ ಗಮನಿಸಿರಬಹುದು, ಬಹಳ ಶಾಕಿಂಗ್ ಆಗಿರುವಂತಹ ಡೆವಲಪ್ಮೆಂಟ್ ಇದು. ಏನಾಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲಪ್ಪ ನಮ್ಮ ವ್ಯವಸ್ಥೆಯಲ್ಲಿ. ಈ ಸುದ್ದಿ ನಿಜವೇ ಆಗಿದ್ರೆ, ಬಹುತೇಕ ನಿಜ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಜೊತೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಆರೋಪವನ್ನು ಮಾಡಿದ್ದಾರೆ, ಶ್ರೀರಾಮುಲು ಆರೋಪ ಮಾಡಿದ್ದಾರೆ, Janardhan reddy ಆರೋಪ ಮಾಡಿದ್ದಾರೆ, ಸಾಕಷ್ಟು ಬಿಜೆಪಿ ನಾಯಕರು ಕೂಡ ಅದಕ್ಕೆ ಸಂಬಂಧಪಟ್ಟ ಮಾತಾಡ್ತಿದ್ದಾರೆ. ಎರಡೆರಡು ಬಾರಿ ಕಾರ್ಯಕರ್ತ ರಾಜಶೇಖರ್ ಪೋಸ್ಟ್ ಮಾರ್ಟಮ್ ನಡೀತಂತೆ ಇಲ್ಲಿ. ಈಗ ಅನ್ಸ್ತಾ ಇರೋದು Nara Bharath reddy ನಿಜವಾಗ್ಲೂ ಕಾಂಗ್ರೆಸ್ನ ಕಾರ್ಯಕರ್ತ ಹೌದು ಅಂತ ಆಗಿದೆ. ರಾಜಶೇಖರ್ ರೆಡ್ಡಿ, ರಾಜಶೇಖರ್ ಕಾಂಗ್ರೆಸ್ನ ಕಾರ್ಯಕರ್ತ ಹೌದು ಅಂತ ನಾರಾ ಭರತ್ ರೆಡ್ಡಿಗೆ ಅನ್ಸಿದ್ರೆ ಆತನ ಸಾವಿಗೆ ನ್ಯಾಯ ಒದಗಿಸುವಂತ ಪ್ರಯತ್ನವನ್ನ ಪಡಬೇಕೇ ಹೊರತಾಗಿ ಇನ್ನೇನೋ ಮಾಡೋದಕ್ಕೆ ಪ್ರಯತ್ನ ಪಡಬಾರ್ದು. ಇಲ್ಲಿ ಏನೋ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಎನ್ನುವಂತ ಅನುಮಾನ ಮೂಡ್ತಾ ಇದೆ. ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ರಾಜಶೇಖರ್ ಗುಂಡೇಟು ತಗಲಿ ಒದ್ದಾಡ್ತಿರ್ತಾರೆ, ವಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ, ಅಲ್ಲಿ ಮರಣೋತ್ತರ ಪರೀಕ್ಷೆ ಶುರುವಾಗುತ್ತೆ, ಅಂದ್ರೆ ಪೋಸ್ಟ್ ಮಾರ್ಟಮ್ ಎಲ್ಲವೂ ಕೂಡ ಆರಂಭ ಆಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಮೊದಲ ಬಾರಿಗೆ ಮರಣೋತ್ತರ ಪರೀಕ್ಷೆ ಮಾಡಿದಾಗ ಎಕ್ಸ್ರೇನಲ್ಲಿ ಬಾಡಿಯಲ್ಲಿ ಗುಂಡು ಇರೋದು ಪತ್ತೆಯಾಗಿದೆ ಅಂತೆ. ಬಂದೂಕಿನಿಂದ ಹಾರಿದಂತ ಗುಂಡು ಇರೋದು ಪತ್ತೆಯಾಗಿದೆ. ಗುಂಡಿನ ಅಂದ್ರೆ ದೇಹಕ್ಕೆ ಹೊಕ್ಕಿದ ನಂತರ ಗುಂಡು ಪುಡಿ ಪುಡಿ ಆಗಿಬಿಡುತ್ತೆ, ದೇಹದ ಬೇರೆ ಬೇರೆ ಕಡೆಗಳಲ್ಲಿ ಇರುತ್ತೆ. ಎಕ್ಸ್ರೇಲ್ ಪತ್ತೆಯಾಗಿದೆ ಅಂತೆ. ಅಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದ ಬಳಿಕ ಡಾಕ್ಟರ್ ಗುಂಡೆ ಇಲ್ಲ ಎನ್ನುವ ರೀತಿಯಲ್ಲಿ ವರದಿಯನ್ನ ಕೊಟ್ಟು ಬಿಟ್ಟಿದ್ರಂತೆ.
ಏನಂತ ಅರ್ಥ ಆಗ್ತಿಲ್ಲ ಇದರಲ್ಲಿ. ಯಾರು ಹಾಗಾದ್ರೆ ಡಾಕ್ಟರ್ ಮೇಲೆ ಒತ್ತಡವನ್ನ ಹೇರಿದ್ರು, ಪ್ರಕರಣವನ್ನ ದಿಕ್ತಪ್ಪಿಸುವಂತ ಪ್ರಯತ್ನವನ್ನ ಯಾರು ಪಟ್ಟರು ಅನ್ನೋದು ಹೊರಗಡೆ ಬರಬೇಕಾಗತ್ತೆ. ಈಗ ಆಗ ತಾನೇ ನಿಧಾನಕ್ಕೆ ಸುದ್ದಿ ಆಗ್ತಿತ್ತ ಇದು, ಇಷ್ಟು ದೊಡ್ಡ ಮಟ್ಟಿಗೆ ಸುದ್ದಿ ಆಗುತ್ತೆ ಅನ್ನೋದು ಗಮನಕ್ಕೆ ಇರ್ಲಿಲ್ಲ ಅನ್ಸತ್ತೆ. ಪ್ರಕರಣವನ್ನು ದಿಕ್ತಪ್ಪಿಸುವಂತ ಪ್ರಯತ್ನವನ್ನ ಪಟ್ಬಿಟ್ಟಿದ್ರು. ಬಾಡಿಯಲ್ಲಿ ಗುಂಡೆ ಇಲ್ಲ ಅಂತ ಹೇಳಿ ಶವ ಸಂಸ್ಕಾರವನ್ನ ಮಾಡೋದಕ್ಕೂ ಕೂಡ ಪ್ಲಾನ್ ಆಗ್ಬಿಟ್ಟಿತ್ತಂತೆ. ಅದಾದ ಬಳಿಕ ಯಾರೊಬ್ರು ಪೊಲೀಸ್ ಅಧಿಕಾರಿ ಬಂದು ಇಲ್ಲ ಇಲ್ಲ ಬಾಡಿಲಿ ಗುಂಡಿದೆ, ನಮಗದು ಬೇಕೇ ಬೇಕು, ಇಲ್ಲ ಅಂತಂದ್ರೆ ತನಿಖೆ ಸರಿಯಾದ ರೀತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಇನ್ಯಾರೋ ಪೊಲೀಸ್ ಅಧಿಕಾರಿ ಬಂದು ಒತ್ತಾಯಿಸಿದ್ರಂತೆ. ಮೊದಲು ಬಂದಂತ ಪೊಲೀಸರು ಡಾಕ್ಟರ್ ಎಲ್ಲ ಸೇರ್ಕೊಂಡು ಗುಂಡಿಲ್ಲ ಅಂತ ಹೇಳಿ ಮುಚ್ಚಾಕುವಂತ ಪ್ರಯತ್ನವನ್ನು ಪಟ್ಟಿದ್ರು. ಆನಂತರ ಬಂದವರು ಇಲ್ಲ ಇನ್ನೊಮ್ಮೆ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ ಹೇಳಿದ್ಮೇಲೆ ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ಮೇಲೆ ಹೌದು ಗುಂಡಿದೆ, ಇಂತಹ ಗುಂಡದು ಅಂತೇಳಿ ವರದಿಯನ್ನ ಕೊಟ್ರಂತೆ ಡಾಕ್ಟ್ರು. ಎಂಥ ವ್ಯವಸ್ಥೆ, ಕಣ್ಣಿಗೆ ಕಾಣುವ ರೀತಿಯಲ್ಲಿ ಸಾಕ್ಷ್ಯನಾಶಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅಂತಂದ್ರೆ, ಹಿಂದೆ ಬೇರೆ ಬೇರೆ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಆಗಿದೆಯಲ್ಲ, ಇತ್ತೀಚೆಗೆ ಬಹಳ ಸದ್ದು ಮಾಡಿದ ಪ್ರಕರಣ ಬೇರೆ ಬೇರೆ ಪ್ರಕರಣಗಳಲ್ಲಿ ಆಗಂತೂ ಮೀಡಿಯಾಗಳು ಇರಲಿಲ್ಲ, ಇನ್ನೇನು ಇರಲಿಲ್ಲ, ಆಗೆಲ್ಲ ಎಂತೆಂಥ ಸಾಕ್ಷ್ಯನಾಶಕ ಪ್ರಯತ್ನ ಪಟ್ಟಿರ್ಬೋದು ಯೋಚನೆ ಮಾಡಿ. ಈ ಕಾಲಘಟ್ಟದಲ್ಲಿ ಅಂದ್ರೆ ಮಾಧ್ಯಮಗಳು ಗಮನಿಸ್ತಾ ಇದ್ದಾವೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ, ನಾಯಕರು ಮಾತಾಡ್ತಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಅಂಥದ್ರಲ್ಲೇ ಪ್ರಕರಣ ದಿಕ್ತಪ್ಪಿಸೋದಕ್ಕೆ ಪ್ರಯತ್ನ ಅಥವಾ ಸಾಕ್ಷಿನಾಶಕ ಪ್ರಯತ್ನವನ್ನ ಪಡ್ತಾರೆ ಅಂದ್ರೆ ಏನ್ ಹೇಳಿ? ಇಲ್ಲಿ ಎಲ್ಲದಕ್ಕೂ ಬೇಕಾಗಿರೋದು ಈಗ ಗುಂಡು. ಆ ಗುಂಡು ಯಾರ ಬಂದೂಕಿಂದು, ಎಲ್ಲಿಂದ ಹಾರ್ತು ಅನ್ನೋದು ಗೊತ್ತಾಗ್ಬೇಕಾಗತ್ತೆ. ಯಾರ ಬಂದೂಕಿಂದು ಅಂತ ಗೊತ್ತಾದ್ರೆ ಅವ್ರು ಯಾರು ಅಂತ ಪತ್ತೆ ಆಗ್ತಾರೆ, ಅವ್ರು ಯಾರಿಗೆ ಸಂಬಂಧಪಟ್ಟವ್ರು ಅಂತ ಪತ್ತೆ ಆಗುತ್ತೆ, ಅವ್ರು ಯಾರಾದ್ರೂ ಸೂಚನೆ ಕೊಟ್ಟಿದ್ರೆ ಆ ವಿಚಾರವೂ ಕೂಡ ಗೊತ್ತಾಗುತ್ತೆ. ಅದೆಲ್ಲವನ್ನು ಕೂಡ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನವನ್ನ ಪಟ್ಟುಬಿಟ್ಟಿದ್ರಂತೆ. ಈಗ Nara Bharath reddy ಕಡೆಗೆ ಅನುಮಾನ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ, ಅವ್ರು ತಮ್ಮ ಪ್ರಭಾವವನ್ನು ಆ ಸಂದರ್ಭದಲ್ಲಿ ಏನಾದರೂ ಬಳಸಿದ್ರ ಏನ್ ಕತೆ ಎನ್ನುವ ರೀತಿಯಲ್ಲಿ. ಇದು ಇವತ್ತಿನ ಪ್ರಮುಖವಾದಂಥ ವಿಚಾರ ಒಂದು. ಮತ್ತೊಂದು, ಈಗ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಪೊಲೀಸರ ಕ್ರಮ ಅಂತ ನೋಡ್ತಾ ಹೋಗೋದಾದ್ರೆ ನಿಮಗೆ ಗೊತ್ತಿರುವ ಹಾಗೆ SP ಯನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಅದು ಸರಿನಾ ತಪ್ಪಾ ಅಂತ ಈಗಾಗಲೇ ಸಾಕಷ್ಟು ಚರ್ಚೆ ಆಗಿ ಹೋಗಿದೆ ಬಿಡಿ, ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ. ಒಂದಷ್ಟು ವಾದ ಪ್ರಕಾರ ಸರಿ ಎನ್ನುವ ರೀತಿಯಲ್ಲೂ ಕೂಡ ಇದೆ, ಸ್ಪಾಟಿಗೆ ಬರಬೇಕಿತ್ತು, ಅವರು ಬರಲಿಲ್ಲ, ಸರಿಯಾದ ರೀತಿಯಲ್ಲಿ ನಿಭಾಯಿಸಲಿಲ್ಲ ಅಂತ. ಇನ್ನೊಂದಷ್ಟು ಮಂದಿಯ ವಾದ ಚಾರ್ಜ್ ತಗೊಂಡು ಸ್ವಲ್ಪ ಹೊತ್ತಾಗಿತ್ತು, ಅವ್ರು ಹೆಂಗ್ ಸ್ಪಾಟಿಗೆ ಬರೋದಕ್ಕಾಗತ್ತೆ ಆ ರೀತಿ ವಾದವೂ ಕೂಡ ಇದೆ ಬಿಡಿ. ಒಟ್ಟಲ್ಲಿ ಅಂಥದ್ದು ಡೆವಲಪ್ಮೆಂಟ್ ಆಗಿತ್ತಾ. ಅದಾದ ಬಳಿಕ ಒಟ್ಟು 26 ಮಂದಿಯನ್ನು ಬಂಧಿಸಲಾಗಿದೆ. ಅದರಲ್ಲೊಂದು 11 ಮಂದಿಯನ್ನು ಕಾಂಗ್ರೆಸ್ ಕಾರ್ಯಕರ್ತರು, 13 ಮಂದಿಯನ್ನು ಬಿಜೆಪಿ ಕಾರ್ಯಕರ್ತರು, ಆ ದೊಂಬಿಯಲ್ಲಿ ಭಾಗಿಯಾದಂಥವರು, ಹಾಗೆ ಗನ್ ಮ್ಯಾನ್ಗಳು ಕೂಡ ಇದ್ದಾರೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ. ಅದ್ರವ್ರು ಯಾರ ಹೆಸರು ಕೂಡ FIR ನಲ್ಲಿ ಇರಲಿಲ್ಲ. FIR ನಲ್ಲಿ ಇಲ್ಲದವರನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ಈಗಾಗಲೇ ಜೈಲಿಗೂ ಕೂಡ ಕಳಿಸಲಾಗಿದೆ. ಒಂದಷ್ಟು ದಿನಗಳ ಕಾಲ ಜನವರಿ 19ರವರೆಗೆ ಅವರೆಲ್ಲರಿಗೂ ಕೂಡ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಅಂಥದ್ದೊಂದು ಬೆಳವಣಿಗೆ ಆಗಿದೆ. ಅದರ ಜೊತೆಗೆ ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ ಸತೀಶ್ ರೆಡ್ಡಿ ಗನ್ಮ್ಯಾನ್ ಆಗಿರುವಂತ ಗುರುಚರಣ್ ಸಿಂಗ್ ನನ್ನ ಬಂಧಿಸಲಾಗಿದೆ. ಡಿಶುಮ್ ಡಿಶುಮ್ ಅಂತ ಮಕ್ಕಳ ಆಟಿಕೆ ತಗೊಂಡು ಹೊಡೆಯ ರೀತಿಯಲ್ಲಿ ಹೊಡಿತಾ ಇದ್ರಲ್ಲ Janardhan reddy ಮನೆ ಕಡೆಗೆ, ಕಂಡ್ ಕಂಡ ಕಡೆಗಳಲ್ಲಿ, ಆ ವ್ಯಕ್ತಿಯನ್ನ CCTV ದೃಶ್ಯವನ್ನ ಆಧರಿಸಿ ಬಂಧಿಸಲಾಗಿದೆ. ಬಹುತೇಕ ಆ ವ್ಯಕ್ತಿಯ ಬಂದೂಕಿನಿಂದಲೇ ಗುಂಡು ಹೊರ ಬಂದಿದ್ದು ಎನ್ನುವಂತ ಸಂಗತಿ ಗೊತ್ತಾಗ್ತಿದೆ. ಬಹುತೇಕ ಕನ್ಫರ್ಮ್ ಆಗಿದೆ. ಈಗ ಮುಂದೆ ಮಾಡಬೇಕಾಗಿರೋದು ಏನು ರಾಜ್ಯ ಸರ್ಕಾರ ಅಂತ ಆದ್ರೆ, ನಿಜವಾಗ್ಲೂ ಕಾರ್ಯಕರ್ತರ ಸಾವಿಗೆ ನ್ಯಾಯ ಕೊಡ್ತಾರೆ ಅಂತ ಆದ್ರೆ ಸತೀಶ್ ರೆಡ್ಡಿಯನ್ನ, Nara Bharath reddy ಆಪ್ತ ಸತೀಶ್ ರೆಡ್ಡಿಯನ್ನ ಅರೆಸ್ಟ್ ಮಾಡಲೇಬೇಕಾಗುತ್ತೆ ಈ ಸಂದರ್ಭದಲ್ಲಿ.
ಅರೆಸ್ಟ್ ಮಾಡಬೇಕು. ಸತೀಶ್ ರೆಡ್ಡಿಯನ್ನು ಕೂಡ ಬಾಯಿ ಬಿಡಿಸಬೇಕು. ನಿಮ್ಗೆ ಯಾರಾದ್ರೂ ಸೂಚನೆ ಕೊಟ್ಟಿದ್ರಾ? ಇದರಿಂದ Nara Bharath reddy ಏನಾದರೂ ಇದಿತ್ತ, ಪಾತ್ರ ಏನಾದರೂ ಇತ್ತ, ನಿಜವಾಗ್ಲೂ ಗಲಭೆ ಎಬ್ಬಿಸೋದಕ್ಕೆ ಪ್ಲಾನ್ ಅನ್ನ ಮಾಡಿದ್ರಾ ಅಂತ ಏನಾದ್ರು ಗೊತ್ತಾದ್ರೆ ಅವರನ್ನು ಕೂಡ ಈ ಪ್ರಕರಣ ಸಂಬಂಧಪಟ್ಟಾಗ ಅರೆಸ್ಟ್ ಮಾಡಬೇಕಾಗತ್ತೆ. ಆಗ ಮಾತ್ರ ಸಾವನ್ನಪ್ಪಿದ ಕಾರ್ಯಕರ್ತನ ಸಾವಿಗೆ ನ್ಯಾಯ ಸಿಗೋದಿಕ್ಕೆ ಸಾಧ್ಯ, ಇಲ್ಲ ಅಂತ ಆದ್ರೆ ಆಗಲ್ಲ. ಈ ದೊಂಬಿ ಎಬ್ಬಿಸಿದವ್ರು ಯಾರು, ಈ ಗಲಾಟೆಗೆ ಪ್ರಮುಖ ಕಾರಣಕರ್ತರು ಯಾರು, ಅದೆಲ್ಲವೂ ಕೂಡ ಪತ್ತೆ ಆಗಬೇಕಾಗತ್ತೆ. ಯಾಕಂದ್ರೆ ಒಂದಷ್ಟು ವಿಡಿಯೋಗಳು ನೋಡಿದ್ರಿ, ಸೀದಾ Janardhan reddy ಮನೆ ಕಡೆಗೆ ಶೂಟ್ ಮಾಡೋದು, ಇನ್ನೊಂದು ಕಡೆ ಶೂಟ್ ಮಾಡೋದು, ಏನಿವೆಲ್ಲ ಅಂತ ನಮ್ಮ ರಾಜ್ಯದಲ್ಲಿ ಯಾವುದು ಕೂಡ ನೋಡ್ತಾ ಇರಲಿಲ್ಲ. ನಾರ್ತ್ ಭಾಗದಲ್ಲ ನೋಡ್ತಾ ಇದ್ವಿ. ಈಗ ನಮ್ಮ ರಾಜ್ಯದಲ್ಲಿ ಈ ಬಂದೂಕು ಸಂಸ್ಕೃತಿನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಥವಾ ಈ ರೀತಿಯಾಗಿ ಬಡದಾಟ, ಗಲಾಟೆ, ಹೊಡೆದಾಟ, ಅದ್ರಲ್ಲಿ ಶಾಸಕರು ಭಾಗಿಯಾಗೋದು ಎಲ್ಲಿವರೆಗೆ ಬಂತು ರಾಜ್ಯ ಅರ್ಥ ಆಗ್ತಿಲ್ಲ. ಇದು ಹೀಗೆ ಮುಂದೆ ಹೋದ್ರೆ ಇನ್ನು ಎಲ್ಲಿವರೆಗೆ ಬೇಕಾದರೂ ಹೋಗಬಹುದು. ಹೀಗಾಗಿ ಸತೀಶ್ ರೆಡ್ಡಿಯನ್ನ ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರಧಾರಿ. ಯಾಕಂದ್ರೆ Janardhan reddy ಮನೆ ಮುಂದೆ ಫ್ಲೆಕ್ಸ್ ಅನ್ನ ಹಾಕುವ ಸಂದರ್ಭ ಅಥವಾ ಬ್ಯಾನರ್ ಹಾಕುವ ಸಂದರ್ಭದಲ್ಲೂ ಕೂಡ ಪ್ರಮುಖ ಪಾತ್ರ ವಹಿಸಿದ್ದು ಇದೇ ಸತೀಶ್ ರೆಡ್ಡಿ. ಸೀದಾ ಸ್ಕಾರ್ಪಿಯೋದಲ್ಲಿ 4-5 ಕಾರಲ್ಲಿ ಬರ್ತಾರಂತೆ, ಬಂದವ್ರ ಮನೆ ಮುಂದೆ ಚೇರ್ ಹಾಕೊಂಡು ಕುತ್ಕೋತಾರಂತೆ, ಏ ಕಟ್ರಿ ಬ್ಯಾನರ್ ಅಂತ ಹೇಳಿ ಕಟ್ಸ್ತಾರಂತೆ, ಒಳ್ಳೆ ಸಿನಿಮಾ ಶೈಲಿಯಲ್ಲಿ. ಏನಿವೆಲ್ಲ ಅನ್ನೋ ಅರ್ಥ ಆಗ್ತಾ ಇಲ್ಲ. ಅಷ್ಟು ಹಠ ಯಾಕೆ, ಅಷ್ಟು ಜಿದ್ದು ಯಾಕೆ? ಒಂದು ಬ್ಯಾನರ್ ಇಂದ ಇನ್ನೇನಾದ್ರೂ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಹೀಗಾಗಿ ಇದಕ್ಕೆ ಗಲಾಟೆಗೆ ಪ್ರಮುಖ ಕಾರಣೀಕರ್ತ ಅಥವಾ ಆ ಕಾರ್ಯಕರ್ತ ಸಾವನ್ನಪ್ಪೋದಕ್ಕೂ ಕೂಡ ಆ ವ್ಯಕ್ತಿಯೇ ಇದೀಗ ಕಾರಣೀಕರ್ತರಾಗಿರ್ತಾರೆ. ಈ ಕಾರಣಕ್ಕಾಗಿ ಸತೀಶ್ ರೆಡ್ಡಿಯನ್ನು ಕೂಡ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಬಂಧಿಸಬೇಕಾಗತ್ತೆ. ಒಟ್ಟಾರೆಗೆ ಸಿಕ್ಕಿರುವಂತಹ ಕ್ಲಾರಿಟಿಯನ್ನು, ಬಂದೂಕು ಯಾರದ್ದು ಅನ್ನೋದು ಗುರುಚರಣ್ ಸಿಂಗ್. ಗುರುಚರಣ್ ಸಿಂಗ್ ಯಾರು ಅಂದ್ರೆ ಸತೀಶ್ ರೆಡ್ಡಿ ಗನ್ಮ್ಯಾನ್. ಸತೀಶ್ ರೆಡ್ಡಿ ಯಾರು ಅಂದ್ರೆ Nara Bharath ರೆಡ್ಡಿಯ ಆಪ್ತ. ಅಂದ್ರೆ ಅಲ್ಲಿ ಸ್ಪಷ್ಟ, ಕಾಂಗ್ರೆಸ್ನವರಿಂದ ಕಾಂಗ್ರೆಸ್ ಕಾರ್ಯಕರ್ತನ ಪ್ರಾಣವೇ ಹೋಯ್ತು ಅನ್ನೋದು ಸ್ಪಷ್ಟ. ಇದು ಬಹಳ ನಿಖರವಾಗಿ ಗೊತ್ತಾಗ್ತಿರುವಂತ ವಿಚಾರ. ನಾಳೆ ರಾಜ್ಯ ಸರ್ಕಾರ ಮಹತ್ವದ ತೀರ್ಮಾನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. CID ತನಿಖೆಗೆ ವಹಿಸಬಹುದು. CID ತನಿಖೆಗೆ ವಹಿಸ್ಬಿಟ್ಟು ಏನೋ ಒಂದು ಈಗ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡು ಅಂತ ಸುಮ್ಮನೆ ಕೂತ್ಕೊಳ್ಬಾರ್ದು. ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಆದಷ್ಟು ಬೇಗ ತನಿಖೆ ಮುಗಿಸಿ ಏನು ಅಂತ ಔಟ್ಪುಟ್ ಹೊರಗಡೆ ಬರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಬೇಕಾಗತ್ತೆ. ಇಲ್ಲ ಏನೋ ಭಾರಿ ಜಗಳ ಆಗ್ತಾ ಅಂದ್ರೆ ಭಾರಿ ಜನ ಚರ್ಚೆ ಮಾಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ CID ತನಿಖೆಗೆ ವಹಿಸ್ಬಿಟ್ಟು ಸುಮ್ಮನೆ ಕೂತ್ಬಿಟ್ರೆ ಏನೂ ಇದಾಗಲ್ಲ. ಇನ್ನು ಬೇರೆ ಬೇರೆ ವಿಚಾರಗಳು ಏನು ಗೊತ್ತಾಗ್ತಿದೆ ಅಂದ್ರೆ, ಪುತ್ತಳಿ ಇದಿತ್ತಲ್ಲ ಅನಾವರಣ ಕಾರ್ಯಕ್ರಮ, ವಾಲ್ಮೀಕಿ ಪುತ್ತಳಿ ಅನಾವರಣ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ಅನುಮತಿಯನ್ನೇ ತೆಗೆದುಕೊಂಡಿರ್ಲಿಲ್ಲವಂತೆ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಹಿಂದೆ, ರಾಜ್ಯ ಸರ್ಕಾರವೂ ಕೂಡ ಅದೇ ರೀತಿಯಾಗಿ ಆದೇಶ ಮಾಡಿದೆ, ಈ ಪುತ್ತಳಿ ನಿರ್ಮಾಣ ಅಂತದ್ದು ಯಾವುದು ಕೂಡ ಮಾಡಂಗಿಲ್ಲ ಅಂತ ಹೇಳಿ. ಹೀಗಾಗಿ ಇವರು ಪರ್ಮಿಷನ್ ಕೂಡ ತೆಗೆದುಕೊಂಡಿರ್ಲಿಲ್ಲವಂತೆ. ಆದ್ರೆ ಈ ಅಂದ್ರೆ ಕಾರ್ಯಕ್ರಮ ಆದ್ಮೇಲೆ ಪರ್ಮಿಷನ್ ತೆಗೆದುಕೊಳ್ತೀವಿ ಅನ್ನುವಂಥ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಈ ಎಲ್ಲ ವಿಚಾರಗಳು ಕೂಡ ಇದೀಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದ್ದಾವೆ. ನೋಡೋಣ ಎಲ್ಲಿವರೆಗೆ ಹೋಗಿ ಮುಟ್ಟುತ್ತಿದ್ದು ಅಂತ ಹೇಳಿ. ಇವರೇನೋ ನಾಯಕರು ಅವರವ್ರ ಸ್ವಾರ್ಥ ಹೊಡೆದಾಡ್ಕೊಳ್ತಾರೆ, ಆದ್ರೆ ಕಾರ್ಯಕರ್ತರ ಹಂತಕ್ಕೂ ಕೂಡ ಆ ದ್ವೇಷ, ಆ ಕಿಚ್ಚು ಎಲ್ಲವೂ ಕೂಡ ಸ್ಪ್ರೆಡ್ ಆಗ್ಬಿಡುತ್ತೆ. ಚೆನ್ನಾಗಿದ್ದಂಥವ್ರು ಅವ್ರ ನಡುವೆ ಕಿತ್ತಾಟ, ಅವ್ರ ನಡುವೆ ಹೊಡೆದಾಟ ಎಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಇನ್ನ ಈಗ ಬಳ್ಳಾರಿ ನೆಮ್ಮದಿಯಾಗಿತ್ತು, ಶಾಂತವಾಗಿತ್ತು, ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಟ್ಟಾರೆ ಬಂಧುಗಳೇ, ಏನನ್ಸ್ತದೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.